ದಾದ ಗೊತ್ತುನ ಕಣ್ಣನೆಲ್ಲ ಐಡಿಡ್ ಪೊಂಜೋಲು ಬರ್ಪಿನಿ, ಬೊಡೆದೆಲ್ಲ ಬರ್ಪಿನಿ, ಬೊಡೆದೆಲ್ಲ ಐಡಿಡ್ ಕಣ್ಣನೆಲ್ಲ ಬರ್ಪೇರು. ಓಕೆ, ಸೊ ಪೊಂಜೋ ಆಂಜೋ ಒಂದು ಗೊತ್ತುಜಿ. ಅಂತೂ ಇಂತೂ ಆ ಒಂಜಿ ಒಂದೆಟ್ಟು ತೂಲೆ ಅಲ್ಪ ಯಾನ್ ಸ್ಕ್ರೀನ್ ಶಾಟ್ಲ ಪಾಡ್ವೆ ಕಮೆಂಟ್ಸ್. ಐಕೆ ಆನ್ನ ಕರೆಕ್ಟ್ ಆದ ಆನ್ಸರ್ ಕೊಡ್ತೇನು. ಅಂಚೆನೆ ಒಂಜಿ ಫ್ಯಾನ್ಸ್ ಎಲ್ಲ ಆನ್ಸರ್ ಮಲ್ದೇರು. ಇನ್ನು ಎನ್ನ ಮಗನ ಒಂಜಿ ಅಡ್ಮಿಷನ್ ಇತ್ತನು, ಅಂಚ ಅಲ್ಪ ಇಂಟರ್ವ್ಯೂ ಅನ್ನಗನೆ ಮಸ್ತ್ ಲೇಟ್ ಅಂಡ್. ಅಂಚ ಕೆಲವು ಎಲುದಂತಿನ ನಾಲೈಡು ಪೂರ ಇಂಚಿಂಚಿನ ಪನ್ಪಿರದ ಅಕ್ಲಿ ಒಂಜಿ ಯಾನ್ ಪನ್ಪಿನಿ. ಸೆಲ್ಫಿಶ್ ವಿಡಿಯೋ ಅಂಡ ಎಂಕುಲು ದಾಲ ಕೊರಂದೆ ಬತ್ತದು ಖಾಲಿ ವಿಡಿಯೋ ಮಂತದ ಸಬ್ಸ್ಕ್ರೈಬ್ ಮನ್ಪುಲೆ ಎಂದು ಪಂತುವ. ಈತ ಎಂಕುಲು ಮಂತಿನೆಟ್ ತುಲೆ ಮಮತಲ ವಿಸಿಟ್ ಮಂತದು, ಅರಡ ಪಾತೆರ್ದು, ಅರೆಗೆ ಚೆಕ್ ಕೊಡ್ದು, ಚೆಕ್ ಏರ್ ಕೊರ್ ಆರು ಕೊಡ್ತೀನಿ ತೂತು ಜನರ ಫುಲ್ ವಿಡಿಯೋ ತೂಲೆ ಕೊರ್ದು ಬತ್ತದು. ಐದಕ್ಕೆ ಅನ್ನ ಕ್ಯಾಶ್ ಕೊರ್ದು ಬತ್ತದು. ಐದಕ್ಕೆ ತುಲೆ ಅರ್ನ ಇಲ್ಲದ ಫುಲ್ ಪರಿಸ್ಥಿತಿ ತುಪಾದಾಯ್ಬಕ ಏತೋ ಜನ ಒಂಜಿ ಅನುಕಂಪ ಬತ್ತದ, ಒಂಜಿ ಹೆಲ್ಪ್ ಮಲ್ತದೇರು. ಹ್ಮ್ ಎಂಗ್ಲ ರಡ್ಡು ಜನ ಒಂಜೇ ಲೆಕ್ಕ ಕರಿಮಣಿ ಬ್ರೇಸ್ಲೆಟ್.
ರಡ್ಡು ಜನಕ್ಲ ಒಂಜೇ ಲೆಕ್ಕ.
ಬಾರಿ ಆ ಬಾರಿ ಸಬ್ಮಿಟ್ ಬೊಕ್ಕ ತಿಕ್ಕಿನ ಅದೇ ಮಮತ. ಆ, ಅಂಚೆನೆ
ಬಾಯ್.
ಮಮತ. ಹಾಗೆ ಬಾರಿ ಜನರಿಗೆಲ್ಲ ಬಾರಿ ಕ್ಯೂರಿಯಾಸಿಟಿ, ನಾನು ನಿಮ್ಮ ಹತ್ರ ಕೋಪ ಆದದಂತೇಳಿ. ದಾದ ಗೊತ್ತು ನಾ. ಹೇ ಗೈಸ್, ನಮಸ್ತೆ ಮಾತ ಇಂಚೆಲ್ಲರು ಸೌಖ್ಯತ? So welcome back to my YouTube channel Kudla Family Vlogs. ಎಂಕೊಂಜಿ ಬಾರಿ ಅಪರೂಪ ವರ್ಷಗೊರ ಒಂಜಿ ಶೀತ ಜ್ವರ ಬರ್ಪುಂಡು. ಅಂಚ ಶೀತ ಉಂಡು, ಅಂಚ ಒಂತೆ ವಾಯ್ಸ್ಲ ಒಂತೆ ಕುಲ್ಲುದುಂಡು. ಅಂಚ ಬೊಕ್ಕ ಲಾಸ್ಟ್ ಟೈಮ್ ಒಂಜಿ ಯಾನ್ ಅರೆಗ್ ಯಶೋದಮ್ಮಗ ಒಂಜಿ ಹೆಲ್ಪ್ ಮನ್ಪೆರೆ ಪೋದಿತ್ತೆತ. ಅಂಚ ಎಡ್ಡೆ ರೆಸ್ಪಾನ್ಸ್ ಬೈದುಂಡು. ಬೊಕ್ಕ ಮಸ್ತ್ ಜನ ಹೆಲ್ಪ್ ಮನ್ಪೆರ್ಲ ಪೋತೆರ್. ಓಕೆ, ಯಾನ್ ಆತು ಎಡ್ಡೆ ಒಂಜಿ ಕಮೆಂಟ್ಸ್ ಎಡ್ಡೆ ಬೈದಿನ, ಪಾಸಿಟಿವ್ ಆದ ಕಮೆಂಟ್ಸ್ ಬೈದಿನ, ಮಸ್ತ್ ಜನ ಬ್ಲೆಸ್ಸಿಂಗ್ ಮಲ್ದಿರು. ಅಂಚೆನೆ ಒಂಜಿ ಪುಟ್ಟು ಪುಟ್ಟು ಮನ್ಪೆರತ ಪುಟ್ಟು ಕಮೆಂಟ್ಸ್ ತೂಯರ ಒಂದೆ ಅವು ಒಂಜಿ ಕಮೆಂಟ್ಸ್ ಬತ್ತದಿತ್ತುಂಡು. ಯಾನ್ ಆ್ಯಕ್ಚುಲಿ ಯಾನ್ ಇತ್ತೆ ಪೂರ ಕಮೆಂಟ್ಸ್ ಪೂರ ರಿಯಾಕ್ಷನ್ ಮನ್ಪೆರೆ ಪೋಪುಜೆ youtube. ನಿಕುಲು ತೂವೊಂದಿಪ್ಪರೆ ಎನ್ನ ಚೇಂಜಸ್. ದಾಯೆ ಪಂಡ ಕಾರು ಇಪ್ಪುನಕುಲು ಬರೊಂದಿಪ್ಪೆರು. ಆಂಡ ಆ ಒಂಜಿ ಕಮೆಂಟ್ಗೆ ಯಾನ್ ಇತ್ತೆ ಆನ್ಸರ್ ಕೊರ್ಪೇನೆ. ದಾಯೆಗಂದು ಪನ್ನಗ ಎಂಕ್ ತಡೆಯರಾಯ್ಜಿ. ಐಕ್ ಕರೆಕ್ಟ್ ಆದ ಆನ್ಸರ್ ಎನ್ನ ಫ್ಯಾನ್ಸ್ ನಕುಲ ಮಲ್ದೇರು. ತುಲೆ ಅನ್ ಪನ್ಪಿನ ಆ ಜನ ಒಂಜಿ ಬತ್ತದ ಮಲ್ಲೊಂಜಿ ಕೆಲದಕುಲು ದಾದ ಗೊತ್ತುನ ಕಣ್ಣನೆಲ್ಲ ಐಡಿಡ್ ಪೊಂಜೋಲು ಬರ್ಪಿನಿ, ಬೊಡೆದೆಲ್ಲ ಬರ್ಪಿನಿ, ಬೊಡೆದೆಲ್ಲ ಐಡಿಡ್ ಕಣ್ಣನೆಲ್ಲ ಬರ್ಪೇರು. ಓಕೆ, ಸೊ ಪೊಂಜೋ ಆಂಜೋ ಒಂದು ಗೊತ್ತುಜಿ. ಅಂತೂ ಇಂತೂ ಆ ಒಂಜಿ ಒಂದೆಟ್ಟು ತೂಲೆ ಅಲ್ಪ ಯಾನ್ ಸ್ಕ್ರೀನ್ ಶಾಟ್ಲ ಪಾಡ್ವೆ ಕಮೆಂಟ್ಸ್. ಐಕೆ ಆನ್ನ ಕರೆಕ್ಟ್ ಆದ ಆನ್ಸರ್ ಕೊಡ್ತೇನು. ಅಂಚೆನೆ ಒಂಜಿ ಫ್ಯಾನ್ಸ್ ಎಲ್ಲ ಆನ್ಸರ್ ಮಲ್ದೇರು. ಸೆಲ್ಫಿಶ್ ವಿಡಿಯೋ ಒಂದು ಪಂಡ ಆ ಜನ ತುಲೆ ಸೆಲ್ಫಿಶ್ ವಿಡಿಯೋ ಆತನಾಡ ಯಾನ್ ಖಾಲಿ ಒಂಜಿ ಯಾರನ್ನ ವಿಡಿಯೋ ಮಂತದು ಬೊಕ ಅರಡ ಒಂಜಿ ಪಾತೆರ್ಪಾದು ಜನಕ ಪಂತುವೆನು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ ಆಯ್ನಾತು ಪಂಡದು ಪಂತುವೆನು ಎನ್ನ ಮತ್ಲಬ್ಗೆ ಇತ್ತನಾಡ. ಇತ್ತೆ ಯಾನ್ ಆಫ್ ಕ್ಯಾಮರಾ ಮಂತ್ ಪೋತುನಾಡ ಜನಕ್ಲೆಗ್ ಅರ್ನ ಇಲ್ಲದ ಪರಿಸ್ಥಿತಿ ಅರ್ಥ ಆತ್ವ, ಅರ್ನ ಇಲ್ಲ ವಾ ಕಂಡೀಷನ್ ಉಂಡು ಗೊತ್ತಾತ್ವ ಇಜ್ಜಿ. ವಿಡಿಯೋ ಮಂತಿನೆಟ್ ಅರ್ನ ಆ ಒಂಜಿ ಇಲ್ಲದ ಪರಿಸ್ಥಿತಿ ಇನಿಯಾ ಎಲ್ಲನ ಬೂರುನ ಇಲ್ಲುಂಡು, ಅರ್ನ ಅಟಿಲ್ ಕೊನೆ ಅವಡು ಅತನಡ ಬೆಂದೂರು ಅವಡು ವಾ ಟೈಪುಡು ಉಂಡು ಪಂಡದ ನಿಕ್ಲೆಗ್ ಒಂಜಿ ಕರೆಕ್ಟ್ ಅದು ಸ್ಪಷ್ಟನೆ ಕೊರ್ನಿ ವಾವ್ ಉಂದೆಟ್ ಮುಖಾಂತರವಾದ ವಿಡಿಯೋ ಮುಖಾಂತರ. ವಿಡಿಯೋ ಮಂತನಾಡ ಜನಕ್ಲೆಗ್ಲ ಮಸ್ತ್ ಜನಕ್ ರೀಚ್ ಆಪುಂಡು. ಮಸ್ತ್ ಜನ ಒಂಜಿ ಎನಡ್ದು ಏತ್ ಪಂಡದ ಎಂಕ್ ಹೆಲ್ಪ್ ಮನ್ಪೊಲಿ, ಜೀವನ ಪರ್ಯಂತ ಎಂಕ್ ಮನ್ ಹೆಲ್ಪ್ ಮನ್ಪೆರೆ ಆಪುನ ಇಜ್ಜಿ. ಅಂಚಾದ್ ಏತೋ ಜನ ದಾನಿನಕುಲು ಹೆಲ್ಪ್ ಮನ್ಪುನಕುಲು ದುಂಬು ಬರ್ಪೆರ್. ಓಕೆ, ಸೊ ನಿಕ್ಲೆಗ್ ಹೆಲ್ಪ್ ಮನ್ಪೆರೆ ಆಯ್ಜಿನಾಂಡ ಮೊಸರುಡ್ಲ ಕಲ್ಲು ಹುಡುಕುನ ಬೇಲೆ ಮನ್ಪೊಚಿ, ತೀರಿನ ನಿಕ್ಲೆಗ್ಲ ಹೆಲ್ಪ್ ಮನ್ಪೊಲಿ. ಓಕೆ, ಒಂದು ಎಂಚಾಂಡ್ ಸೆಲ್ಫಿಶ್ ಪಂಡದು ಯಾನ್ ಎನ್ನ ಕುಟುಂಬದಕ್ಲೆ ಕೇನಿನ ಅತ್ತು, ಯಾನ್ ಎಂಕಿ ಏರಾದಾದನ ಆಂಡಲ ಯಾನೊಂಜಿ ಆ ಒಂಜಿ ಪರಿಸ್ಥಿತಿ ಏರೆಗ್ಲ ಬರ್ರೆ ಬಲ್ಲಿಂದ ಯಾನ್ ಫಸ್ಟ್ಲ ಪಂತೇನು ಪಗೆ ಮನೆರೆಗ್ಲ ಆ ಒಂಜಿ ಪರಿಸ್ಥಿತಿ ಬರ್ರೆ ಬಲ್ಲಿಂದ ಒಂಜಿ ಪೊರ್ತುದು ವನಸುಗ್ಲ ತತ್ತರಾತನು. ಆರ ಆ ಒಂಜಿ ದೇವಸ್ಥಾನ ಪೋದು ವನಸುಗು ಪೋಪೆರಿಂದು ಪನ್ನಗ ಎಂಚಿನಕ್ಲೆಗ್ಲ ಒಂಜಿ ಬಂಜಿ ಚುರುಕಂದು ಪನ್ಪುಂಡು. ನಮ್ಮ ಅಪ್ಪೆನಕ್ಲೆನಾಂಡಲ ಆ ಒಂಜಿ ಕಂಡೀಷನ್ ಬುಡ್ಪನ ನಮ್ಮ ಇಜ್ಜಿ. ಓಕೆ, ಸೊ ಆ ಒಂಜಿ ಇರ್ನ ಆ ಪಾತೆರ ಬಹುಶಃ ಈರು ಸೆಲ್ಫಿಶ್ ಆದುಪ್ಪರು, ಈರು ಸ್ವಾರ್ಥಿ ಆದುಪ್ಪರು, ಒಂಜಿ ಪುಚ್ಚೆಗ್ ನುಪ್ಪುಲ ಪಾಡ್ದು ಈ ರೂಪಾಯರು ಅಂಚಾದ್ ಈರ್ನ ಆ ಅಂಚಿನ ಒಂಜಿ ಕೊಳಕು ಮನಸ್ಸುಪ್ಪುನಾಗ ಮಾತ್ರ ಅಂಚಿನ ಒಂಜಿ ತೆಟ್ಟು ಕಮೆಂಟ್ ಕಮೆಂಟ್ ಬರ್ಪಿನಿ. ದೇಗ ಪಂಡ ಮೊಕ್ಲೆಗುಂಡತ ಮೊಸರುಡ್ಲ ಕಲ್ಲು ಹುಡ್ಕೊಡು, ಮೊಕ್ಲಿಗೆ ಎಡ್ಡೆ ಮಂತನಲ್ಲ ಪನ್ಪಿರು. ಎಂಕುಲೇ ತಿನ್ನೊಂದು ಪತ್ತೊಂದಿತ್ತು ಈ ಪೊಂಜು ದಾದ ಮಾರೆ ಒಂದೇ ಪೊಂಜು ತಿನ್ಪಿನಿ ದಾಲ ಕೊರ್ಪುಜಿಂದು ಕೊರೊಂದು ಬತ್ತುನಾಂಡ ಈ ಪೊಂಜುನ ಶೋ ಆಫ್ ಒಂದು ಪನ್ಪಿರು. ಸೊ ನಿಕುಲು ಎಡ್ಡೆ ಬೇಲೆನೇ ಮನ್ಪಾಡು, ಹಾಳು ಮನ್ಪ ಹಾಳು ಬೇಲೆನೇ ಮನ್ಪಾಡು ಪನ್ಪುನಕುಲು ಪನಂದಿಪ್ಪಿರು. ಸೊ ಯಾನ್ ಏರೆಗ್ಲ ಮೆಚ್ಚುಡಂಚಿನ ಬೇಲೆ ಮನ್ಪುನತ್ತು, ದೇವರಿಗೆ ತಕ್ಕ ದೇವರ ಮೆಚ್ಚಿನಂಚಿನ ಬೇಲೆ ಯಾನ್ ಮನ್ಪುನು, ಎನ್ನ ಆತ್ಮಗೆ ಎಂಚಿನ ತೃಪ್ತಿ ಕೊರ್ಪುನು ಆ ಬೇಲೆ ಯಾನ್ ಮಲ್ದೆ. ಆ ಬೇಲೆ ಮಂತಿ ಬಕ್ಕ ಐಡ್ದಕ್ಕ ಮಮತಾ ಶೆಟ್ಟಿಲ ಪೋತಿರಾರು ಆರ್ಲ ಅರ್ನ ಕೈಡ್ದಾಪಿನಂಚಿನ ಧನ ಸಹಾಯ ಮಲ್ದಿರು. ಐಕ್ಲ ಅರ್ನೆಕ್ಲ ಒಂಜಿ ಕಮೆಂಟ್ಸ್ ಬತ್ತದಿತ್ತನು, ಈರ್ ಖಾಲಿ ವೀಡಿಯೋನೆ ಮನ್ಪುನತ್ತು ಒಂಜಿ ಅರೆಗ್ ಸಹಾಯಲ ಮನ್ಪುಲೆಂದು ತೂಲೆ ಪನ್ಪುನ ದುಂಬು ಕಂಪ್ಲೀಟ್ ಅದು ವೀಡಿಯೋ ಕಂಪ್ಲೀಟ್ ಅದು ತೂವೋಡು. ಸುರೂತ ಟ್ರಯಲ್ ಡೆ ನಿಕುಲು ಎಂಚ ಇಮ್ಯಾಜಿನ್ ಮನ್ಪರು ಆ ಪಿಕ್ಚರ್ ಎಂಡ್ ದಾದಾಂಡು ಪಂಡದು. ಸೊ ಆರ್ಲ ಧನ ಸಹಾಯ ಮಲ್ದಿರು, ಚೆಕ್ ಕೊಡ್ತೇರು ಆ ಒಂಜಿ ಅಮ್ಮಗ್. ಸೊ ನಿಕುಲು ತೂಪಿನ ಮುಡ್ತ ಕಂಪ್ಲೀಟ್ ಅದು ತೂವೋಡು. ಮುರಣಿದೇಟ್ಲ ಪಂತೆ ಎನ್ನೊಂಜಿ ಫ್ಯಾನ್ ಎಲ್ಲ ಪಂತೇರು, ಅಲ್ಪ ಒಂಜಿ ಟೈಮಿಂಗ್ಲ ಅಲ್ಪ ಸೆಟ್ ಮಲ್ದಿರು. ಆ ಒಂಜಿ ಒಂದಿನ ಟೈಮಿಂಗ್ ತೂದು ಒತ್ತುದು ಪನ್ಲೆಂದು ಯಾನ್ ಲಾಸ್ಟ್ ಕೊರ್ನಗ ಪನ್ಪೆ ಯಾನಲ ಬೈದಿನಮ್ಮ ಇರ್ನ ಒಂಜಿ ಮಾಧ್ಯಮದ ಮುಖಾಂತರ ಮಾಧ್ಯಮದ ಬೈದಿನಕ್ ಯಾನ್ ಬತ್ತೆ ಅಂದ್ ವೀಡಿಯೋ ಮಂತನಾಂಡ ಪತ್ತು ಜನಕ್ಕೆ ಮಾತೆರೆಗ್ಲ ಗೊತ್ತಾಪುಂಡು. ಮಾತೆರ್ಲ ಇತೋ ಜನ ದಾನಿನಕುಲು ಒಂಜಿ ಐನೂದು ಒಂದ್ಸಾರ ಪಾಡ್ನಲ್ಲ ಅರ್ನ ಒಂಜಿ ಅರೆಗೆ ಬೋಡಿತಿನ ಒಂಜಿ ಕಾಸದ ಸಹಾಯ ಅರೆಗೆ ತಿಕ್ಕೊಂಡು. ಯಾನ ಅವತ್ತಂದೆ ಅರಡೆ ಕೇಂದ್ರ ಇಲ್ಲಗ ಬೋಡಿತಿನ ಆಹಾರ ಸಾಮಗ್ರಿ ಕನೋಡಂದು ಎಂಕ್ ಮಂತು ತಿನ್ನೆರ ಆಪುಜಿ, ಎಂಕ್ ಕಾಸದ ಮಾತ್ರ ಇತ್ತೆ ಅಗತ್ಯ ಇತ್ತಿ ನಿಂದು ಅರ್ನ ಇಲ್ಲಡು ಗೋಂಟು ತಾರೆ ತೂದುಲೊಪ್ಪರು ರಾಶಿ ಪಾಡ್ದಿರು ಅವೇನಾರೆಗ್ ಐತ ಒಂದು ಚೋಲಿದೆ ಪೆರ್ಲಾರಿಗೆ ಆಪುಜಿ, ಮೀ ಬಗ್ಗೆರ ಆಪುಜಿ, ಇಲ್ಲದ ಬೇಲೆ ಮನ್ಪೆರ ಆಪುಜಿ ಅರೆಗ್. ಅಂಚಾದುಪ್ಪನಾಗ ಆರು ಕಾಸು ಕೊರ್ನಾಂಡ ಆ ಕಾಸು ದಾಲ ತಿನ್ವೇರು. ಬೊಕ ನೆಕ್ಸ್ಟ್ ಡೇ ಕೂಡ ಪನ್ ಕೇಂಡ್ಯಾನು ಈರ ಆ ಕಾಸನ್ನು ದಾದ ಮಂತಿರ ಯಾನ್ ಕುಡ್ದು ಬತ್ತಿನ ಕಾಸು ದಂಬೆಗ್ ಪುರ ಒಂದು ಮಂತದೆ ಅಂತ ಪಂಡೇರು. ಓಕೆ, ಯಾನ್ ವಿಚಾರಣೆ ಮಂತೊಂದು ಇತ್ತೇನು. ಐದಕ್ಕೆ ಮಮತಾ ಶೆಟ್ಟಿಲ ಪೋದು ಅಲ್ಪ ಪೋದು ಹೆಲ್ಪ್ ಮಲ್ದೇರು. ಸೊ ಕುಡೋರಿಯ ಹೆಲ್ಪ್ ಮನ್ಪೆರೆ ಪೋನಾಗ ಅಕಲೆನ ಕಾರು ಐತದ ಅಕ್ಲೆಗ್ ಕುಚ್ಚನ ಮನ್ಪುನತ್ ನಿಕ್ಲೆಗ್ ತೀರನಾಣ ನಿಕ್ಲೆರ್ಲ ಕೈ ಹಿಡ್ದು ಅಂತೆ ತೀರ್ನಾತ್ ಸಹಾಯ ಮನ್ಪುಲೆ. ಓಕೆ, ಏನ್ ಆತೇನೆ ಪನ್ಪಿನಿ.
ಇನಿ ಎನ್ನ ಮಗನ ಒಂಜಿ ಅಡ್ಮಿಷನ್ ಇತ್ತನು, ಅಂಚ ಅಲ್ಪ ಇಂಟರ್ವ್ಯೂ ಆನಗನೆ ಮಸ್ತ್ ಲೇಟ್ ಆಂಡ್.
ಅಂಚ ಎನ್ನ ಮೇರುಲ್ಲೇರ್ತ ನಮ್ಮ ಮಮತಾ ಶೆಟ್ಟಿ ಅರ್ನ ಅಭಿಮತದ ಅಲ್ಪ ಬರೋದಿಲ್ಲ ಯಾರು ಬಾರಿ ಸಪ್ಪಿಡ್ದು ಒಕ್ಕ ಮೀಟಾರೆ. ಅಂಚ ತುಲ್ಲಿ ಬ್ಯಾಕ್ ಕ್ಯಾಮರಾ ಪಾಡ್ವೆ.
ಯಾನಿತ್ತೆ ಅಭಿಮತದ ಸ್ಟುಡಿಯೋ ಉಲ್ಲೇನು. ಆ ಮಮತನ್ ಮೀಟಾರ ಇದ್ದೀನಿ ತುಲ ಮುಲ್ಪ ಪೂರ ಶೂಟಿಂಗ್ ಒಂದು ಕಪಲ್ಸ್ ನಕ್ಲ ಪೂರ ತುಲೆ. ಅಂಚ ಎನ್ನ ಮಗನ ಒಂಜಿ ಇಂಟರ್ವ್ಯೂ ಲಾಂಡ್ ನನ್ನ ಜಾಯ್ನಿಂಗ್. ಬೊಕ್ಕ ಓ ಕಾಲೇಜ್ ದಾಲ ಪೂರ ಪಂಡ್ರ ಆಪುಜಿ, ದಾಯೆ ಪಂಡ ಜೋಕುಲ್ನ ಪ್ರೈವೇಸಿ ಪಂಡ್ರ ಆಪುಜಿ ಓ ಕಾಲೇಜ್ ದಾದ ಪಂಡದು. ಆಂಡ ಆಯನ ಕಾಲೇಜಿಡ್ ಒಂಜಿ ಫಿಫ್ಟಿ ಪರ್ಸೆಂಟ್ ಜೋಕ್ಲೆಗ್ ಎನ್ನ ಪರಿಚಯ ಉಂಡು. ಇಂಬೆರ್ದು ಜಾಸ್ತಿ ಎನ್ನ ನಾಡ್ದು ಬತ್ತದು ಪನ್ನೊಂದುಲ್ಲೆರ್. ಯೂಟ್ಯೂಬರ್ ಕೆಲದಕ್ಲು ಇರ್ನ ಇನ್ಸ್ಟಾಗ್ರಾಮ್ ಪೇಜ್ ತುಪ್ಪ ಅಂದ್ ಪನ್ನೊಂದು ಇತ್ತೆರ್. ಮಸ್ತ್ ಖುಷಿ ಆಂಡ್ ಪೊಂಜೋಕ್ಲೆ, ಲವ್ you. ಅಂಚ ಮಮತಗ ಮಮತ ಮೀಟಾಯರ ಬೈದೆ, ಮಮತ ಉಲ್ಲೈಡ್ ಏಟನ್ ಪಾತೆರೊಂದುಲ್ಲೆರ್. ಅಂಚ ಮುಲ್ಪ ದಾದ್ ಬೊಕ ಅಮ್ಮ ಬೈದೆರ್ ಊರುಡ್ದು. ಅಂಚ ಅರೇನ ಒಂಜಿ ಮೀಟಾಯರ ಪೋವೊಂದುಲ್ಲೆ. ಎಂಗ್ಲ ರಡ್ಡ್ ಜನಲ ಒಂಜೇ ಲೆಕ್ಕ ಕರಿಮಣಿ ಬ್ರೇಸ್ಲೆಟ್.
ರಡ್ಡ್ ಜನಕ್ಲ ಒಂಜೇ ಲೆಕ್ಕ.
ಬಾರಿ ಆ ಬಾರಿ ಸಪ್ರೇಟ್ ಬೊಕ್ಕ ತಿಕ್ಕಿನ ಅದೇ ಮಮತ. ಆ, ಅಂಚೆನೆ ದಾದ ಗೊತ್ತುನ ಒಂಜಿ ಖುಷಿತ ವಿಷಯ ದಾದಂದು ಪನ್ನಗ ಮಮತಲ ಪೋತಿರ ಅಲ್ಪ ಯಶೋದಮ್ಮನ ಅಲ್ಪ ಯಾನ್ಲ ಪೋತೆತ ಅರೆಗೆ ಸಾಧಾರಣ ಮಸ್ತ್ ಹೆಲ್ಪ್ ಬರೋದುಂಡಿತ್ತೆ.
ಅಂದ್
ಫೈನಾನ್ಷಿಯಲಿ ಮಸ್ತ್ ಗ್ರೋತ್ ಆತಿರಾರು. ಅವೇ ಒಂಜಿ ಬೆಸ್ಟ್ ಅಡ್ವಾಂಟೇಜ್. ಎಲ್ಲುದಂತಿನ ನಾಲೈಡ್ ಪೂರ ಇಂಚ ಇಂಚಿನ ಪನ್ಪಿರದ ಅಕ್ಲೆ ಒಂಜಿ ಯಾನ್ ಪನ್ಪಿನಿ ಸೆಲ್ಫಿಶ್ ವಿಡಿಯೋ ಅಂಡ ಎಂಕುಲು ದಾಲ ಕೊರಂದೆ ಬತ್ತದು ಖಾಲಿ ವಿಡಿಯೋ ಮಂತದ ಸಬ್ಸ್ಕ್ರೈಬ್ ಅನ್ಪುಲೆ ಎಂದು ಪಂತುವ. ಈತ ಎಂಕುಲು ಮಂತಿನೆಟ್ ತುಲೆ ಮಮತಲ ವಿಸಿಟ್ ಮಂತದ್ದು ಅರಡ ಪಾತೆರ್ದು ಅರೆಗೆ ಚೆಕ್ ಕೊಡ್ದು ಚೆಕ್ ಏರ್ ಕೊರ್ ಆರು ಕೊಡ್ತೀನಿ ತೂತು ಜರರ ಫುಲ್ ವಿಡಿಯೋ ತೂಲೆ ಕೊರ್ದು ಬತ್ತದು. ಐದಕ್ಕೆ ಅನ್ನ ಕ್ಯಾಶ್ ಕೊರ್ದು ಬತ್ತದು. ಐದಕ್ಕೆ ತುಲೆ ಅರ್ನ ಇಲ್ಲದ ಫುಲ್ ಪರಿಸ್ಥಿತಿ ತುಪಾದಾಯ್ಬಕ ಏತೋ ಜನ ಒಂಜಿ ಅನುಕಂಪ ಬತ್ತದ ಒಂಜಿ ಹೆಲ್ಪ್ ಮಲ್ತದೇರು. ಹ್ಮ್ ಅವು ಪನ್ಪಿನ ಮಾನವೀಯತೆ. ಅವೇನು ಬಿಡ್ದು ನಿಕುಲು ಪಂತಿನಕುಲು ಪುಚ್ಚೆಗ ನುಪ್ಪು ಒಂಜಿಗಾಲಿ ನುಪ್ಪು ಬಾಡ್ದಾರ ಪಣ್ಣದ ಫಸ್ಟ್ ನಿಕುಲು ಆಲೋಚನೆ ಅನ್ಪುಲೆ. ಒರಿಯ ಒಂಜಿ ಪನ್ನಗಲ ಉಣ್ಣತ ನಿಕುಲು ಮೊಸರುಡು ಕಲ್ಲುಡು ಕೆರವರು ಬಕ್ಕ ನಿಕ್ಲೆಡ್ದು ಹೆಲ್ಪ್ ಮನ್ಪೆರ ಅಂದು. ಅಂಚೆನೆ ಅನ್ನ ಮಮತನಲ ವಿಡಿಯೋ ಇಟ್ಟು ಒಂಜಿ ಪೊಂಜು ಬತ್ತದ ಕಮೆಂಟ್ಸ್ ಪಾಡ್ದಂಡು. ಇತ್ತೆ ಆ ಪೊಂಜಿ ಪಂತಿನ ಪೊಂಜು ಕಂಪ್ಲೀಟ್ ಆದ ವಿಡಿಯೋ ತುಣ ಗೊತ್ತಾವು ಆರು ಕೊಡ್ತೇರೆ ಇಜ್ಜರ ಪಣದು. ವಿಡಿಯೋನೇ ಮಾಡುದಲ್ಲ, ಹೆಲ್ಪ್ ಸಹ ಮಾಡಿದ್ನೆ, ಹೆಲ್ಪ್ ಮಲ್ದೇರು ಕಂಪ್ಲೀಟ್ ವಿಡಿಯೋ ತೂಲೆ. ಅಂಚೆ ನಾನು ಎನ್ನಲ ಒಂಜಿ ಫ್ಯಾನ್ಸ್ ನಕ್ಲಿ ಪನ್ಪಿನಿ ಕಂಪ್ಲೀಟ್ ಆದ ವಿಡಿಯೋ ತೂವೊಡು. ಓಕೆ, ಅಂಚೆ ನಾನು ಬತ್ತಿ ವೆಟ್ಟಿಗೆ ಒಂದುವೆ
ಬನ್ನಗನೆ ಪೆಟ್ಟು ಬಿಸಿಲು ಬನ್ನಗ ಬರ್ಪೇರಾರು.
ಬನ್ನ ಅಂಚೆ ಬಾರಿ ಸಮಯದ ಒಂಜಿ ಮಮತನ್ ಮೀಟ್ ಆಯ್ನಿ ಏತು ಸಮಯ ತೊಕ್ಕಯ್ಯೆ.
ಹಾ, ಏ ಸಮಯನಿ ಒಂದು ತಿಂಗಳು.
ಇತ್ತೆ ಮಕ್ಕರೇ ದಿನ ಗೊತ್ತಿದೆ. ಇತ್ತೆ ಎನ್ನ ಬ್ಲೌಸ್ ಬ್ಲೌಸ್ ಪೂರ ಒಟ್ರಾಸಿ ಹಾಕುಂಡು ಐಕ್ ಮೇರೆ ಇತ್ತೆ ಪನೊಂದುಲ್ಲೆರ್ ಯಾನ್ ಇತ್ತಿನ ಅಲ್ಪ ಪೋದು ಎತ್ತೊಂದು ಕೊನದು ಇರೆಗೊಂಜಿ ಬ್ಲೌಸ್ ದೆಡ್ಡೆ ಒಂದು ಎಂಚಿನ ಡಿಸೈನ್ ತೂಪಾದ್ ಕೊರ್ಪೆ ಅಂದ್. ಅಂಚ ಇತ್ತೆ
ಬ್ಲೌಸ್ ಒಟ್ರ ಶಾಪ್ ಉಂಡತ್ತು ಅರು ಎಡ್ಡೆ ಉಲ್ಲೇರು ತೂವರ ಪೊರ್ಲು ಉಲ್ಲೇರು ದಂತದ ಗೊಂಬೆದಲಗ ಅಂಚ ಐಕೆ ಅನ ಪಂಡಿಗಿನ ಬ್ಲೌಸ್ ಲಂಚನೆ ಪೊಲ್ಲಲೆ ಶೋಕ್ ಮಲ್ತು ಬಕಲ ಎಡ್ಡೆ ತೋಜು ಅರದು ಬೇರೆ ಪೊಗಾಡಿ ಇಂಚ ಪಾಡೊಂದು ಬರ್ಪೇರು ಮಾರ ಆತ ಶೋಕದ ಫಿಗರ್ ಹಾಳು ತೋಜು ಐಕ್ ಪನ್ಯಾನ.
ತುಲೆ ಫೈನಲಿ ಎನ್ನ ಈತ್ ರಾಸಿ ಸಾರಿಗಂತ ದೀತೇನು ಫೈನಲ್ ಎಂಕೊಂಜಿ ಮಮತ ಒಂಜಿ ಪಂಡೇರು.
ಹಾ,
ಇತ್ತೆ ಮಮತ ಅಲ್ಪ ಪನ್ಪೆರ್ ಅಲ್ಪ ಒಂಜಿ ಪೋದು ಬ್ಲೌಸ್ ಪೂರ ಪೊಲ್ಲ ಉಂಡು.
ತೂಕ ಒಂಜಿ ಒಂಜಿ ಫಸ್ಟ್ ಒಂಜಿ ಬ್ಲೌಸ್ ಪೊಲ್ಲ ತೂಕ ಲೈಕ್ ಆಡ ನೆಕ್ಸ್ಟ್.
ಎಸ್ ಆ ಅರ್ನ ಮುರಣಿದ ಇಲ್ಲೋ ಕೆಲವು ಒಂಜಿ ಪಾಡ್ದಿತ್ತಿನ ಗ್ರೀನ್ ಕಲರ್ ಮಸ್ತ್ ಜನ ಪಂತೀರಿ ಮಸ್ತ್ ಶೋ ಬಾರಿ ಶೋಕುನ ಫಿಟ್ಟಿಂಗ್ಸ್ ತೂದುನ ಎಂಕ್ಲ ಮಸ್ತ್ ಖುಷಿ ಆತು. ತೂಕ ಎನ್ನಲ ಅಂಚೆನೆ ಒಂಜಿ ಪೊಲ್ಲವೆ
ಅರೆ ಕಾಲ್ ತಿಕ್ಕಿನಿ ಅಂಚೆ ಇತ್ತೇನಿ ಮೇರೆ ಒನಸು ತೊಂದಲ್ಲ ಮೇರೆ ಪೋಯ ಒನಸು ಪೋಯ ಒಟ್ಟಿಗೆ ದಾದಾಗೆ ಗನದಿನ ಉಂದಿನಿನ ಉಂದಿನಿ ಶೆಟ್
ಇಜ್ಜಿ ಯಾನ್ ಅವೇನ ಇಲ್ಲ ಕರ್ನೆ ಎಲ್ಲಿ ಪ್ಯಾಂಟ್ ಆಗಿ ಕೊಡ್ತೀನಿ ಪೊಲ್ಲರ.
ದಾದ ಗೊತ್ತುನ ಮೇರೆ ನಾನು ಒನಸುಗ್ಲ ಎತ್ತದ ಮೇರೆ ಒನಸುಗು ಬರ್ಪುಜಿ ನಾವು ಓಡಿಗೆ ಪೋಯರುಂಡು.
ಎಂಗ್ ಒನಸ್ ಒನಸಿಗೆ ಬರೋಡು ಎಂಕ್ ಆಸೆ ಇತ್ತುಂಡು.
ಹಾ, ಎಂಚಿನ ಎಂಚಿನ ಅವಸ್ಥೆ ಅತ್ಯ ಮೇರೆ ಇಡೀ ಸಭೆಟ್ ಸ್ಪೀಚ್ ಕೊರ್ಪುನ ಯಾನ್ ನಿಜವಾದ ಯಾನ್ ಮೇರ್ನ ಸ್ಪೀಚ್ the fan ಪಂಡ ಆರ ಹತ್ತು ಶೋಕ್ ಪಾತಿರುವೆರ್ ಎಂಕಲ ಬರ್ಪುಜಿ ಅಂಚ ಸ್ಪೀಚ್.
ಆಂಡ ಹ್ಮ್
ಬೊಕೊಂಜಿ ಒರಿಯನ ಸಂದರ್ಶನ ದೆತೊನ್ನಗಲ ಎನ್ನೊಂಜಿ ಮುರಣಿ ಒಟ್ರಾಸಿ ಆತನೆ ಸಂದರ್ಶನ.
ಹ್ಮ್ ಒಂದು ಆ,
ಆಣ ಮೇರು ಪಿನ್ ಟು ಪಿನ್ ಅರಡ ಪಾತೆರ್ ಪಾತೆರ್ ಅಂಚ ಎಂಕ್ ಬರ್ಪುಜಿ. ಆಣ ಮೇರೆಗ್ ವ್ಲಾಗ್ಡ್ಗೆ ಕ್ಯಾಮರಾ ಕಂತಿ ಬೆಟ್ಟಿಗೆ ಮೇರು ಬೆಬ್ಬೆ ಬ್ಯಾಪಿ ಪಂಡ ಅರೆಗ್ ಮೈಕ್ ಐತರ್ಥದಾದ ಗೊತ್ತುಂಡ ಮೇರೆಗ್ ಮೈಕ್ ಗೊಂದು ಎದುರು ದಿಯೋಡು ಅತ ಅಂಚ.
ಆ, ಆ, ಅಂಚ ಅಂಚ ಎಂಕ್ ವನಸ್ಸಿಗೆ ಬರೋಡ್ದಿತ್ತಂಡೆ ನಾ ವನಸ್ ಆತಜಿದೆ ತೂಲೆಗೆ ಗಂಟೆ ತಾಂಡ್ ಆ ಗಂಟೆ ಒಂಜಿ ಮುಕ್ಕಾಲ ನಾನು ಎಂಕಿತೆ ಎಂಕ್ ಒಂಜಿ ರಡ್ಡ್ ಜನ ಬರಿಯರೊಲ್ಲೆರ್.
ಹ್ಮ್ ಬಕದ ಪೂಜಾರಿ. ಹ ಹಾ ಹಾ ಅಂಚ ಇತ್ತೆ ದಾದ ಗೊತ್ತುಂಡ ದೇವೆರೆತ್ತನಾಡ ಎನ್ನ ಒಂಜಿ ಬರ್ಡೇದ ಮೆರ್ನನೆ ಒಂಜಿ ಹೋಟೆಲ್ ಪೋದು ಒಂಜಿ ಸೆಲೆಬ್ರೇಷನ್ ಒಂದು ಉಂಡು ತುಕ ಟಚ್ ಉಡ್ಡು ಪೂರಲ ಒಂಜಿ ನಮ್ಮ ಎನ್ನಿಲ ಕಾಪುಜಿ ದುಂಬೆ ಪಂಡ ಅಂದ್ ಅಂದ್ ಆನಿ ಬರ್ಡೇಗ್ ಒಂಜಿ ಮೆರ್ನನೆ ಹೋಟೆಲ್ ಒಂಜಿ ಪೋದು ಸೆಲೆಬ್ರೇಷನ್ ಒಂದು ಉಂಡು ತುಕ ಪೂರ ನಮ್ಮ ಪಲ್ನ ಕೋವುಲ ಆಪುಜಿ ಅಂಚ ಪೂರ ನನ್ನ ನೆಟ್ಟೆಡ್ದು ಒಂಜಿ ಪಿದಾಡಿನಿ.
ಸೊ ಈ ನೋಟುಗು ಬತ್ತಂಡ ಒಂಜಿ ಗಂಟೆ ಒಂಜರೆ ಗಂಟೆ ಪೋಡು. ಹ್ಮ್ ಹ್ಮ್ ಸುಮಾರು ಜನ ಸೇರಿರ ಮತ್ತೆ ಉಂಡಾನಿ. ಹ್ಮ್ ಹ್ಮ್ ನನ ಅಮ್ಮನೊಟ್ಟಿಗೆ ಪೋದು ಗಟ್ಟಿ ವನಸ್ ಮಲ್ಪುನಿ ಬೊಕ್ಕ ಚೆಪ್ಪು ನಡಿಗೆ
ಎಸ್ ಮಮತಾ ಗಟ್ಟಿ ವನಸು ಮನ್ಪುನಿ ಇತ್ತೆ ಅಂದ್ ಅಮ್ಮನ ಒಟ್ಟಿಗೆ ಪೋದು ಇತ್ತೆ ಒಂಜಿ ವನಸು ಮನ್ಪೆರುಂಡು ಐಡ್ಲ ಕಾರ್ಲ ಅಮ್ಮಲ ಎಲ್ಲ ಅತ್ತ ನನ್ನೆಲ್ಲ ಒಂಜಿ ಪೋಪೇರು ಅಂಚ.
ದಾಲ.
ಬೊಕ ಒಂಜಿ ಮಸ್ತ್ ಜನ ಒಂಜಿ ಕ್ಯೂರಿಯಾಸಿಟಿ ಇತ್ತು ಯಾನ್ ಮೊರಣಿ ಕನ್ನಡ ಮಲ್ದಿನ ವಿಡಿಯೋ ಏರೆಗಂದು ಅವೇರೆಗ ಬೇತೆ ನಿಕುಲು ನನ್ನ ಅಮ್ಮನ ಪಂಡದ ಎನ್ನೊಚಿ ದಯ ಪಂಡ ಜನಕುಲು ಉಂಡತ ಆ ಒಟ್ಟಿಗೆ ಉಪ್ಪುನ ಇತ್ತೆ ಎಂಕಲ ಮೇರೆಗ್ಲ ಮಮತಗ್ಲ ಮಸ್ತ್ ಜನ ಮುರಿಯದಿ ಒಂದುಲ್ಲೇರು ಅವು ನಿಕುಲು ಮುರಿಯನೆ ದೀಲೆ ಮುರಿಯದಿ ಎಡ್ಡೆ ವೆಲ್ ವಿಷರ್ ನಕುಲು ಉಲ್ಲೇರು ದಯ ಒಂದು ಪನ್ನ ಎನ್ನ ಯಾನ್ ಏರೆಲ್ಲ ಫ್ರೆಂಡ್ಶಿಪ್ ಇತ್ತೆ ಪತ್ತು ಜೆ ಜಾಸ್ತಿ ಎನ್ನತ್ತೆ ಟ್ರೂ ಫ್ರೆಂಡ್ ಪಂಡ ಒಂಜಿ ಮಮತಾ ಬೊಕ್ಕೊಂಜಿ ಇಸ್ರಾಯೇಲ್ ಉಪ್ಪುನ ಒಂಜಿ ವನಿತಾ ಈತೆ ರಡೇ ಜನ ಉಲ್ಲೇರು.
ಹ್ಮ್
ಮಸ್ತ್ ಮಸ್ತ್ ಜನ ಇತ್ತು ಐಕ್ ಒಂಜಿ ವ್ಯಾಲ್ಯೂ ಉಪ್ಪುಜಿ ಅತೆ ಫ್ರೆಂಡ್ಶಿಪ್ ಟ್ರೂ ಫ್ರೆಂಡ್ಶಿಪ್ ಒಂಜಿ ವ್ಯಾಲ್ಯೂ ಉಪ್ಪುಜಿ. ಅಟ್ಲೀಸ್ಟ್ ಎಂಕ್ ದಾದ ಗೊತ್ತು ನಿಂಗೆ ಕೊರ್ಪುನ ಬೊಡ್ಚಿ ಅಟ್ಲೀಸ್ಟ್ ಒಂಜಿ ಆ ಅಕ್ಕ ಇರು ಎಂಚೊಲ್ಲ ದಾದ ಎನ್ನದಾಲ ಸಪೋರ್ಟ್ ಮಿನಿ ಬೋಡ ಅಂದ ಕೇನ್ವೆರು ಎಂಕ್ ಅವು ಖುಷಿ ಆಪಿನಿ. ಫ್ರೆಂಡ್ಶಿಪ್ ಇವಾಗ ಕಂಚುಪೋಡು ಒಂಜಿ ಬೇಜಾಡಿತ್ತು ಅರ್ನ ಸ್ಟೇಟಸ್ ದಾದಾಂಡಲ ಒಂಜಿ ಪಾಡು ನಾಂಡ ಯಾನ್ ಕೇನ್ವೆ ಮಮತೆಲೆ ದಾದಾಂಡು ಅಂಚ ಐಕ್ ಪನ್ಪಿನಿ ಫ್ರೆಂಡ್ಶಿಪ್ ಅನ್ನೋದು. ಅಂಚ ಫ್ರೆಂಡ್ಶಿಪ್ ಒಂಜಿ ಯಾನ್ ಮಸ್ತ್ ವ್ಯಾಲ್ಯೂ ಕೊರ್ಪೆ ಎನಿ ಟೈಮ್ ಮಮತಗ್ ಯಾನುಲ್ಲ ಎಂಕ್ ಮಮತ ಅಂಚ.
ಹ್ಮ್
ಓಕೆ ಎಸ್ ನಾನು ಅಂದ್ ಬುಡ್ಪೂಜ ಎಂಕುಲು ಅಂಚನೆ ಅರೆಗೆ ಎನ್ನ ನೇಚರ್ ಇಷ್ಟದಾಗಂದು ಬನ್ನ ಎಂಕುಲು ಆ ಎಂಕುಲು ಎದುರೆದುರು ಪಾತೆರ್ನತ ಎದುರೆದುರು ಪಾತೆರ್ನಗಲ ನಿಜವಾದ ಮನಸ್ಸುದಲ್ಲ ಕಲ್ಮಶ ಉಪ್ಪುಜಿ ಬಕ ಮುನ್ಕು ಮುನ್ಕುದು ಪಾತೆರ ಸೇಲ ಮೇಲಡ ಅಕಲ ಇಂಚೊಪ್ಪುನ ಅಂಚ.
ಎಂಕೆಲ್ಲ ಸುದ್ದಿ ಏರ್ ಬತ್ತಲೆಗ್ಲು ಬುಡ್ಪುಜಲ ಕತೆ. ಹಾ, ಪೆಟ್ ಪೆಟ್ಟಗಾರಲ್ಲೇರು. ಹ್ಮ್
ಎಸ್ ನೆಟ್ಟಾಡ್ದೊಂಜಿ ನನ್ನ ಪಿದಾಡು ಎಂಕುಲು. ಏ ಬಾಬಾ
ಬಾಯ್.
ಮಮತನೆ ಪೊರ್ಲು ದೋಜಿನ ಬಲ್ ಬಲ್ದಾದ ಶೋಕು ಕೂಕರು ಕೂಕುರ್ಲಗಲ ಮಮತೆ ಬಾಯ್.
ಈಗ ಏನಂದ್ರೆ ಹಾ, ಬಾಯ್ ಬಾಯ್.
ಮನಸ್ಸುಗ್ಲ ಬಡ ಒಂದಿತ್ತು ನೈಡ್ದಕ ಸೀದಾ ಎಂಕುಲು ಬತ್ತೀನಿ ಓಲ್ ಪನ್ನ ಹುಷನ್ ಪರ್ಲಗ್ ತುಲಿ ಮೊಕ್ಕಲ ಒಂಜಿ ಎಂಚಿನ ಕೇರಳದ ಒಂಜಿ ಒಂದು ಸ್ಪೆಷಲ್ ನಡತೊಂದು ಓಣಂ ಸ್ಪೆಷಲ್ಗೆ. ಅಂಚ ಬಾರಿ ಅಟ್ಮಾಸ್ಫಿಯರ್ ಫುಲ್ ಕೇರಳದನ್ನೇ ಉಂಡು ನೆಟ್ಟಿಪ್ರ. ಅಮ್ಮನ್ನ ತೂಪೆದುಲು ಇವತ್ತು ಫುಲ್ ಕೇರಳ ಸ್ಟೈಲ್ ಅಲ್ಲ, ಭಾರಿ ಚೆನ್ನಾಗಿದೆ ಅಲ್ಲ. ಹಾಂ, ಕಾಂಡೆ ಪೋತಿನತ ಇಂಬೆನ ದಾದಂಬೆ ಏತ್ ಪುರ್ತದ ನಿನ್ನ ಇಂಟರ್ವ್ಯೂ ಅನ್ನಾಗ ಇಂಟರ್ವ್ಯೂ ಅನ್ನಾಗ ಹಾಂ ಇಂಟರ್ವ್ಯೂ ಅನ್ನಾಗ ನೀ ಪಾಕ ಲೇಟ್ ಆತನು. ಅಂಚ ಮೆರಡು ಒಂಚೂರು ಅಮ್ಮಡ ಪಾತೆರಪ ಬೊಕ ವೀಡಿಯೋ ಇಡಿಯ ಎಂಡ್ ಮನ್ಪೆ ದಾಯ ಗೊತ್ತನ ಫುಡ್ದ ಪೂರ ನಿಕ್ಲು ಆಲ್ರೆಡಿ ತೂದೆ ಉಪ್ಪಾರೆ ಎನ್ನೆಟ್ ಪೂರ ಬರ್ಪಿನ ದಾದ ಪೂರ ಫುಡ್ ದೆತ್ತೊನಂದು. ಅಂಚ ಫುಡ್ದ ವೀಡಿಯೋ ಮನ್ಪುಜೆ ಮೆರಡು ಒಂಚೂರು ಪಾತೆರ್ಪ ಅಮ್ಮಡ ಬೈದೆ.
ವಾರ ಮಿಸ್ಸಿಂಗ್ ಅಷ್ಟೇ.
ಒಂಜಿ ವಾರ ಮಿಸ್ಸಿಂಗ್ ಇತ್ತೀರ ಪಂಡ ಆರು ಊರು ಡಿಜ್ಜಾಂಡ್ ಅಂಚ ಬೇತೆ ಕಡೆ ಪೋದಿತ್ತೀರು. ಹಾಗೆ ಬಾರಿ ಜನರಿಗೆಲ್ಲ ಬಾರಿ ಕ್ಯೂರಿಯಾಸಿಟಿ ನಾನು ನಿಮ್ಮ ಹತ್ರ ಕೋಪ ಆದದಂತೇಳಿ. ದಾದ ಗೊತ್ತನ ಜನಕ್ಲೆಗ್ ಭಯಂಕರ ಕ್ಯೂರಿಯಾಸಿಟಿ.
ಆ ಕೋಪ ಮಾಡ್ಕೊಳ್ಳೋದೇನು ನೀವು ಮಾಡೋದು ನಾನಿದ್ದೇನಲ್ಲ.
ಹ್ಮ್ ಜನಕ್ಲೆಗ್ ಭಯಂಕರ ಕ್ಯೂರಿಯಾಸಿಟಿ.
ಮೇ ಹೂನಾ,
ಆ ಕೊಡಿಗಾಡು ಉಂತುದುಪ್ಪೇರು ಏಪ ಕೋಪ ದುಪ್ಪೇರು ದಾದ ಪಣದು. ಅದೇ ನಾನು ಮಮತನ ಹತ್ರ ಸಹ ಹೇಳಿದೆ, ಕೆಲವರೆಲ್ಲ ಕಾಯ್ತಾ ಇರ್ತಾರೆ ತುದಿಗಾಲಲ್ಲಿ ನಿಂತು.
ನೀನು ಬಿಟ್ಟರು ನಾನು ಬಿಡಲ್ಲ.
ಆ ಕೇಂಡರತ ಅಂಚ ಎಂಕಲಪುರ ದಾಲ ಆಪುಜಿ. ಜನಕ್ಲೆಗ್ ಒಂಜಿ ಇಂಚಿನ ಕ್ಯೂರಿಯಾಸಿಟಿ ಅವೇ ಒಂಜಿ ಇಂಟ್ರೆಸ್ಟ್ ಅಕ್ಲ ಇಲ್ಲದ ಸಂಸಾರದ ಅಕ್ಲ ಕಣ್ಣನಿನ ಬಗ್ಗೆ ಜೋಕುಲ್ನ ಬಗ್ಗೆ ಎನ್ನು ನಾಡ ಏತೋ ಒಂಜಿ ಸುಧಾರಣೆ ಅಲ್ವಾ. ಅಂಚ ಎಂಕುಲು ವನಸ್ಗ್ ಅವೇ ಇತ್ತೆ ನನ್ನ ಒಂಜಿ ವನಸ್ಗ್ ಆರ್ಡರ್ ಕೊರಿಯ ಫುಡ್ ಆಲ್ರೆಡಿ ನಿಕ್ಲು ಎನ್ನ ಟೇಬಲ್ ದಾದ ಆರ್ಡರ್ ತೂದುಪ್ಪರ್ ನನ್ನ ಐತನೆ ಒಂಜಿ ಮಂತದ ನಿಕ್ಲೆಗ್ಲ ಬೋರಿಂಗ್ ಮನ್ಪುಜಿ. ಆಲ್ರೆಡಿ ಅಲ್ಪ ಮಮತಾ ಶೆಟ್ಟಿನ ಅಲ್ಪ ಮಸ್ತ್ ಪಾತಿದೆ. ಸೊ ಅಮ್ಮ ಎಂತಾದ್ರೂ ಹೇಳಿಕೆ ಉಂಟಾ ನಿಮಗೆ?
ಏನಿಲ್ಲ, ಜನರು ಏನೇನು ತಿಳ್ಕೊಳ್ಳೋದೆಲ್ಲ ತಪ್ಪು ಅಂತ ನಾನು ಹೇಳ್ತೀನಿ ಅಷ್ಟೆ.
ಹ್ಮ್ ಅರೆಗ್ಲ ಜೋರು ಬಡ ಆತನು. ಹಾಂ ಆತೆ.
ತಿಳ್ಕೊಳ್ಬಾರ್ದು ಇದ್ರೂ.
ಓಕೆ ಓಕೆ ಫ್ರೆಂಡ್ಸ್, ವಿಡಿಯೋ ಇಡೀ ಎಂಡ್ ಮಂತಂದಲೇ. ಸೊ ಏರ್ ಮಾತ ಎನ್ನ youtube ಚಾನಲ್ ಪೊಸತಾದ ಸಬ್ಸ್ಕ್ರೈಬ್ ಮಲ್ದರ್ತುಲೆ ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚಿನ ನಿಕ್ಲ ಮಾತೆರೆಲ್ಲ ಸಹಕಾರ ಪಡು. Keep supporting and bye.